ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ಎಲ್ಲರೂ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ, ಬಹಳ ದಿನಗಳಾದಮೇಲೆ ನಿಮ್ಮೊಟ್ಟಿಗೆ ವ್ಲಾಗನ್ನು ಶೇರ್ ಮಾಡಬೇಕು ಅಂತ ಹೇಳಿ ವ್ಲಾಗನ್ನು ಮಾಡ್ತಾಯಿದ್ದೀನಿ. ತುಂಬ ದಿನಗಳಾಗಿತ್ತು ಅಂತ ಅಂದ್ಕೊತೀನಿ. ಒಂದು 20 ಡೇಸ್ ಮೇಲೇ ಆಗಿತ್ತು ನಿಮ್ಮೊಟ್ಟಿಗೆ ವ್ಲಾಗನ್ನು ಶೇರ್ ಮಾಡಿಕೊಂಡು. ಒಂದು ಚಿಕ್ಕ ಬ್ರೇಕನ್ನು ತಗೊಂಡೆ. ಇನ್ನು ಮುಂದೆ ನಿಮ್ಮೊಟ್ಟಿಗೆ ಹೊಸ ಹೊಸ ಕಂಟೆಂಟ್ ವ್ಲಾಗ್ಗಳನ್ನು ಶೇರ್ ಮಾಡೋಣ. ಆದಷ್ಟು ಬಿಡುವಿನ ಸಮಯದಲ್ಲಿ ವ್ಲಾಗನ್ನು ಶೂಟ್ ಮಾಡಿಕೊಂಡು ನಿಮ್ಮೊಟ್ಟಿಗೆ ವಿಡಿಯೋನ ಶೇರ್ ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾರೆಲ್ಲ ನನಗೆ ವಿಡಿಯೋಸ್ನ ನೋಡಿ ಸಪೋರ್ಟ್ ಮಾಡ್ತಿದ್ದೀರಾ ಎಲ್ರಿಗೂ ಕೂಡ ತುಂಬಾ thanks. ಯಾರೆಲ್ಲ ಫಸ್ಟ್ ಟೈಮ್ ವೀಡಿಯೋಸ್ನ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾ ಮೋಟಿವೇಶನ್ ಅಂತ ಅನಿಸುತ್ತೆ. ಇವಾಗ ಒಂದಷ್ಟು ಹೊಸಬ್ರು ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಅವರಿಗೆಲ್ರಿಗೂ ಕೂಡ ವ್ಲಾಗಿಗೆ welcome ಹೇಳ್ತಾ ಈ ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ. ನಿಮ್ಮೆಲ್ಲರ ಸಪೋರ್ಟ್ ಹೀಗೆ ಇದ್ದರೆ ನನಗೆ ವೀಡಿಯೋಸನ್ನು ನಿಮ್ಮ ಜೊತೆಗೆ ಪೋಸ್ಟ್ ಮಾಡೋದಕ್ಕೂ ಕೂಡ ಮೋಟಿವೇಶನ್ ಬರುತ್ತೆ ಅಂತ ಕೇಳ್ಕೊಳ್ತಾ, ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ವಿಡಿಯೋ ನೋಡ್ತಾ ಇದ್ದೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಇವತ್ತಿನ ಈ ಒಂದು ವ್ಲಾಗ್ನಲ್ಲಿ ನನ್ನ ಒಂದು ಮಾರ್ನಿಂಗ್ ರೊಟೀನನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತಾ ಇದ್ದೀನಿ. ಮಗಳು ಸ್ಕೂಲಿಗೆ ಹೋದ್ಮೇಲೆ ಮಗನೊಟ್ಟಿಗೆ ನನ್ನ ದಿನಚರಿ ಹೇಗಿರುತ್ತೆ ಅಂತ ಹೇಳಿ ಶೂಟ್ ಮಾಡ್ಕೊಂಡಿದ್ದೀನಿ. ಪಾಪುಗೆ ಸ್ನಾನ ಆಗೋವರೆಗೂ ನಾನು ಎಷ್ಟು ಬ್ಯುಸಿಯಾಗಿರ್ತೀನಿ, ಪಾಪುನ ಹೇಗೆಲ್ಲ ನೋಡ್ಕೊತೀನಿ ಅನ್ನೋದನ್ನು ವ್ಲಾಗ್ನಲ್ಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ.
ತುಂಬ ದಿನ ಆದಮೇಲೆ ನಾನು ವ್ಲಾಗನ್ನು ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಮೇ ಬಿ ನಾಳೆ ಅಥವಾ ನಾಡಿದ್ದು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ ಅಂತ ಅಂದ್ಕೊಳ್ತೀನಿ. ತುಂಬಾ ಬ್ಯುಸಿಯಾಗಿರ್ತೀನಿ ಅಂತಲೇ ಹೇಳ್ಬೋದು. ವ್ಲಾಗ್ ಮಾಡೋದಕ್ಕೆ ಟೈಮೇ ಸಿಗೋದಿಲ್ಲ, ಹಾಗಾಗಿ ಸ್ವಲ್ಪ ಬ್ರೇಕ್ ತೊಗೊಳ್ಳೋಣ ಅಂತ ಹೇಳಿ ತೊಗೊಂಡಿದ್ದೆ. ಇವಾಗ ಬೆಳಗ್ಗೆ ತಿಂಡಿಗೆ ನಾನು ಮೆಂತ್ಯ ಪಲಾವನ್ನು ಮಾಡಿದ್ದೆ. ಅದನ್ನೇ ನಾನು ನಿಮ್ಮ ಜೊತೆಗೆ ರೆಸಿಪಿನ ಶೇರ್ ಮಾಡ್ಕೊತಾ ಇಲ್ಲ. ಪಾಪು ಹಾಗೆಯೇ ಮನೆಯವರು ಎಲ್ಲರೂ ಕೂಡ ಹೊರಟರು. ಅವ್ರು ಹೊರಟಿದ್ದಾದ ತಕ್ಷಣ ನಾನು ಬೆಳಗ್ಗೆ ಪಾಪುಗೆ 9, 9:30 ಒಳಗಡೆ ಅವನಿಗೆ ತಿಂಡಿನ ಮಾಡಿ ತಿನ್ನಿಸ್ಬಿಡ್ತೀನಿ. ಯಾಕಪ್ಪ ಅಂತಂದರೆ ಅವನು ಬೆಳಗ್ಗೆ ಬೇಗನೆ ಎದ್ದಿರ್ತಾನೆ, ಹಾಗಾಗಿ ಮಲಗಿಬಿಡ್ತಾನೆ. ಹಾಗಾಗಿ ನಾನು ಅವನಿಗೆ ಪ್ರಣಮ್ಯನ ಸ್ಕೂಲಿಗೆ ಕಳಿಸಿದ ತಕ್ಷಣ ಹಿಟ್ಟನ್ನು ಮಾಡಿ ತಿನ್ನಿಸ್ತೀನಿ. ಬೆಳಗ್ಗೆ ರಾಗಿ ಸರಿನ ಕೊಡ್ತೀನಿ. ಮಧ್ಯಾಹ್ನ ನಾನು ಅವನಿಗೆ ಏನೆಲ್ಲ ರೆಸಿಪೀಸನ್ನ ಕೊಡ್ತಾ ಇದ್ದೀನಿ, ನಾನು ಏನೆಲ್ಲ ತಿಂತಾ ಇದ್ದಾನೆ ಅನ್ನೋದನ್ನು ಬೇಕಂತಂದರೆ ನಾನು ಅಳ್ತಾ ಇದ್ದಾನೆ. ಒಂದಿನ ಶೂಟ್ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಇವತ್ತು ಅಷ್ಟೇ ರಾಗಿ ಸರಿನ ಏನು ಶೇರ್ ಮಾಡೋದಕ್ಕೆ ಹೋಗ್ತಾ ಇಲ್ಲ, ಜಸ್ಟ್ ಮಾಡ್ತಾ ಇದ್ದೆ ಅಲ್ಲ, ಹಾಗಾಗಿ ವಿಡಿಯೋನ ಶುರು ಮಾಡಿದೆ. ನೋಡೋಣ ಇವತ್ತಿನ ವ್ಲಾಗ್ ಹೇಗೆ ಹೋಗುತ್ತೆ, ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಬಟ್ಲನ್ನ ಯೂಸ್ ಮಾಡ್ತೀನಿ ಪಾಪುಗೆ ತಿನ್ಸೋದಕ್ಕೆ, ಬೆಳ್ಳಿ ಬಟ್ಲು. ಬೆಳ್ಳಿದು ಅನುಕೂಲ ಇದ್ದರೆ ಉಪಯೋಗಿಸ್ಬೋದು. ನಾನು ಪಾಪು ಪ್ರಣಮ್ಯಂಗೆ ಅಂತ ಹೇಳಿಬಿಟ್ಟು ತೊಗೊಂಡಿದ್ದೇನೆ, ಮಗಂಗೂ ಕೂಡ ಯೂಸ್ ಮಾಡ್ಕೊತಾ ಇದ್ದೀನಿ. ಸುಮ್ಮನೆ ಏನಕ್ಕೆ ಹೊಸ ಹೊಸ ತರಬೇಕು, ಅವಳಿಗೆ ತಂದಿದ್ದಿದೆಯಲ್ಲ ಗ್ಲಾಸು ಹಾಗೆಯೇ ಬೌಲ್ ಎರಡೂ ಕೂಡ ಇದೆ. ಅವನಿನ್ನ ಗ್ಲಾಸಲ್ಲಿ ಹಾಲು ಕುಡಿತಾ ಇಲ್ಲ, ಬೌಲನ್ನು ಉಪಯೋಗಿಸ್ಕೊತಾ ಇದ್ದೀನಿ. ಬೆಳ್ಳಿ ಬಟ್ಲಲ್ಲಿ ಮಕ್ಕಳಿಗೆ ಊಟ ತಿನ್ನಿಸಿದ್ರೆ ಒಳ್ಳೆಯದು ಅಂತ ಹೇಳ್ತಾರಲ್ವ ಹಿರಿಯವರು, ಹಾಗಾಗಿ ಇದೆ, ಹಾಗಾಗಿ ತಿನ್ಸೋಣ ಅಂತ ಹೇಳಿ ಅವನಿಗೆ ಊಟ ಹಾಗೆಯೇ ಫ್ರೂಟ್ಸ್ ಎಲ್ಲ ಕೊಡ್ತೀನಲ್ಲ, ಈ ಬಟ್ಲಲ್ಲೇ ತಿನ್ನಿಸ್ತೀನಿ. ನಾನು ಯಾವ ಕನ್ಸಿಸ್ಟೆನ್ಸಿಲಲ್ಲಿ ಅವನಿಗೆ ಹಿಟ್ಟು ಮಾಡಿ ತಿನ್ನಿಸ್ತೀನಿ ಅನ್ನೋದನ್ನು ಬೇಕಿದ್ದರೆ ತೋರಿಸ್ತೀನಿ ನಿಮಗೆ. ನಾನು ಇದೇ ಥರ ಮಾಡಿ ತಿನ್ನಿಸ್ತಾ ಇರೋದು. ಸ್ಟಾರ್ಟಿಂಗೆಲ್ಲ ತಿನ್ನಿಸೋರಿದ್ರೆ ಸ್ವಲ್ಪ ಏನು ಹೇಳ್ತೀವಿ, ಈ ದೋಸೆ ಹಿಟ್ಟು ಕನ್ಸಿಸ್ಟೆನ್ಸಿ ಎಲ್ಲ ಬರುತ್ತಲ್ಲ, ಸ್ವಲ್ಪ ಗಟ್ಟಿಗೆ, ತುಂಬ ಗಟ್ಟಿ ಬೇಡ, ಆ ಥರ ಒಂದು ವೀಕ್ ಆ ಥರ ತಿನ್ನಿಸಿ ನೋಡಿ. ಮಕ್ಕಳಿಗೆ ಅಡ್ಜಸ್ಟ್ ಆದಾಗ ನೀವು ಸ್ವಲ್ಪ ದಿನ ಕಳೆದ ಹಾಗೆ ಗಟ್ಟಿಗೆ ಮಾಡಿ ತಿನ್ನಿಸ್ಬೋದು. ಮಕ್ಕಳಿಗೆ ನುಂಗೋದಕ್ಕೆ ಕೂಡ ಕಷ್ಟ ಆಗುತ್ತೆ. ಮಗಂಗೆ ತಿಂಡಿ ರೆಡಿಯಾಗಿದೆ, ಬನ್ನಿ ಏನು ಮಾಡ್ತಾಯಿದ್ದಾನೆ ನೋಡಿಬಿಟ್ಟು ತಿನ್ನಿಸ್ಬಿಡೋಣ. ವ್ಲಾಗ್ ಮಾಡೋದು ಮಕ್ಕಳನ್ನ ನೋಡ್ಕೊತ ತುಂಬಾ ಕಷ್ಟ, ಮಾಡೋರಿಗೆ ಗೊತ್ತಿರತ್ತೆ. ಪಾಪುನ ಒಬ್ಬನ್ನೇ ಹಾಲಲ್ಲಿ ಮಲಗಿಸ್ಬಿಟ್ಟು ನಾನು ಹಿಟ್ಟನ್ನು ಮಾಡ್ತಾಯಿದ್ದೆ. ಮನೇಲಿ ದೊಡ್ಡವ್ರು ಯಾರಾದರೂ ಇದ್ದು ಮಕ್ಕಳನ್ನ ನೋಡಿಕೊಂಡು ಹೆಲ್ಪ್ ಮಾಡ್ತಾಯಿದ್ರೆ ಅಷ್ಟು ಹೆಕ್ಟಿಕ್ ಅಂತ ಅನಿಸೋದಿಲ್ಲ. ಯಾರೂ ಇಲ್ಲದೆ ಇರೋವಾಗ ನಾವೇ ಮ್ಯಾನೇಜ್ ಮಾಡ್ಕೊಬೇಕಾಗತ್ತೆ. ಮನೆ ಅಂತೂ ತುಂಬಾ ಮೆಸ್ಸಿ ಆಗಿಬಿಟ್ಟಿದೆ. ಕೆಲಸ ಮಾಡೋದಕ್ಕೂ ಕೂಡ ನನಗೆ ಟೈಮೇ ಆಗಲ್ಲ ಅಂತಲೇ ಹೇಳ್ಬೋದು. ಡೈಲಿ ಒಂದೊಂದು ಕೆಲಸನ ಇಟ್ಕೊತೀನಿ, ಆದರೂ ಕೂಡ ಕೆಲಸ ಸಾಗೋದಿಲ್ಲ. ನನ್ನ ಮಗ ಏನು ಮಾಡ್ತಾಯಿದ್ದಾನೆ ತೋರಿಸ್ತೀನಿ ಬನ್ನಿ. ನೋಡ್ತಾ ಇರ್ಬೋದು, ಅಳ್ತಾ ಇದ್ದಾನೆ ಪಾಪ. ಅವನನ್ನು ಇಲ್ಲಿ ಹಾಲಲ್ಲಿ ಮಲಗಿಸ್ಬಿಟ್ಟು ನಾನು ಹಿಟ್ಟನ್ನು ಮಾಡೋದಕ್ಕೆ ಹೋಗಿದ್ದೆ, ಹಾಗಾಗಿ ಅಳ್ತಾ ಇದ್ದಾನೆ ನನ್ನ ಮಗ. ಹಿಟ್ಟೆಲ್ಲ ರೆಡಿಯಾಗಿದೆ, ಇವಾಗ ಅವನಿಗೆ ತಿನ್ನಿಸ್ಬೇಕು. ಈ ಥರ ಟಾಯ್ಸ್ಗಳನ್ನು ಇಟ್ಬಿಟ್ಟು ಮ್ಯಾಟ್ ಮೇಲೇ ಮಲಗಿಸ್ತೀನಿ. ಇವಾಗೆಲ್ಲ ಹೊರಳ್ಕೊತಾ ಇರ್ತಾನೆ, ಆಟ ಆಡೋದಕ್ಕೆ ಹೋಗ್ತಾನಲ್ವ, ಏನಾದರೂ ಬಿದ್ದರೆ ಅನ್ನೋ ಭಯ. ಹಿಟ್ಟನ್ನು ಹೇಗೆ ಮಾಡ್ತೀನಿ ಅನ್ನೋದನ್ನು ತೋರಿಸ್ತೀನಿ ಅಂತ ಹೇಳಿದೆ. ನೋಡ್ತಾ ಇರ್ಬೋದು, ಹಿಟ್ಟನ್ನು ಮಾಡೋವಾಗಲೇ ಜಾಸ್ತಿ ತುಪ್ಪನ ಹಾಕ್ಬಿಡ್ತೀನಿ ನಾನು. ತುಂಬ ಜಾಸ್ತಿ ತುಪ್ಪ ಎಲ್ಲ ಹಾಕೋದಕ್ಕೆ ಹೋಗೋದಿಲ್ಲ. ಇವಾಗ ಮೇಲೆ ಸ್ವಲ್ಪ ಹಾಕಿದ್ದೀನಲ್ಲ, ಬಿಸಿಗೆ ಅದೇ ರೀತಿ ಜಾಸ್ತಿ ಥರ ಕಾಣಿಸ್ತಾ ಇದೆ. ಇವಾಗ ಅವನಿಗೆ ತಿನ್ನಿಸ್ಬಿಡೋಣ, ಅಳ್ತಾ ಇದ್ದಾನೆ.
ಬೆಳಗ್ಗಿನ ಹೊತ್ತು ನನ್ನ ಮಗ ತುಂಬ ಬೇಗ ಎದ್ದೇಳ್ತಾನೆ. 6, 6:30ಗೆ ನಾನು ಎದ್ದ ತಕ್ಷಣವೇ ಅವನು ಕೂಡ ಎದ್ದು ಬಿಡ್ತಾನೆ. ಹಾಗಾಗಿ ಒಂದು 9, 9:30 ಹಾಗೆ ಮಲಗಿಬಿಡ್ತಾನೆ ಅಂತ ಹೇಳಿ ನಾನು ಅವನಿಗೆ ಇವಾಗ ಒಂದು 15 ಡೇಸಿಂದ ಈಚೆಗೆ ಬೆಳಗ್ಗೆ ಬೇಗ ಹಿಟ್ಟನ್ನು ಮಾಡಿ ತಿನ್ನಿಸ್ತಾ ಇದ್ದೀನಿ. ಮುಂಚೆ ಎಲ್ಲ ಒಂದು 11, 11:30 ಹಂಗೆ ಸ್ಟಾರ್ಟಿಂಗ್ ಅವನಿಗೆ ಹಿಟ್ಟನ್ನು ತಿನ್ನಿಸುವಾಗ ಲೇಟಾಗೇ ತಿನ್ನಿಸ್ತಾ ಇದ್ದೆ. ಪರ್ ಡೇ ನಾನು ಒನ್ ಟೈಮ್ ಅಷ್ಟೇ ಅವನಿಗೆ ಹಿಟ್ಟನ್ನು ಕೊಡ್ತಾಯಿದ್ದೆ. ನೈಟ್ ಟೈಮ್ ಅವನಿಗೆ ಸ್ವಲ್ಪ ಹಾಲನ್ನು, ಎಕ್ಸ್ಟ್ರಾ ಹಾಲನ್ನು ಫೀಡ್ ಮಾಡ್ತಾಯಿದ್ದೆ.
ಅದು ಬಿಟ್ಟು ಬೇರೆ ಏನೂ ಸಾಲಿಡನ್ನು ನಾನು ಅವನು ಕೊಡ್ತಾ ಇರಲಿಲ್ಲ. ಹಾಗಾಗಿ ಬಟ್ ಇವಾಗ ಸ್ವಲ್ಪ ದೊಡ್ಡವನಾಗ್ತಾ ಇದ್ದಾನೆ ಅಲ್ವಾ, ಆ 3 ಟೈಮ್ ಅವನಿಗೆ ಏನಾದರೂ ಬೇಕಾಗತ್ತೆ ಸ್ವಲ್ಪ ಸ್ವಲ್ಪ ಕ್ವಾಂಟಿಟಿಯಲ್ಲೇ. ಬೆಳಗ್ಗೆ ಬೇಗ ಹಿಟ್ಟನ್ನು ತಿನ್ನಿಸಿದರೆ ಮಧ್ಯಾಹ್ನ ನಾನು ಅವನಿಗೆ ರೈಸ್ ಅಥವಾ ದಾಲ್ ಏನಾದರೂ ಕೊಡ್ಬೋದು, ಫ್ರೂಟ್ಸ್ ಏನಾದರೂ ಕೊಡಬಹುದು ಅಂತ ಹೇಳಿ ಬೆಳಗ್ಗೆ ಬೇಗ ಹಿಟ್ಟನ್ನು ತಿನ್ನಿಸ್ಬಿಡ್ತೀನಿ. ನಾವು ಮಗುಗೆ ಏನೇ ಫೀಡ್ ಮಾಡಿದ ತಕ್ಷಣ ಮಕ್ಕಳನ್ನು ತೇಗಿಸ್ಬೇಕು. ತೇಗಿಸ್ಲಿಲ್ಲ ಅಂತಂದರೆ ಮಲಗಿದ್ದಾಗ ವಾಂತಿ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ. ಹಾಗಾಗಿ ನಾವು ನಮ್ಮ ಮನೆಗಳಲ್ಲಿ ಮಗುಗೆ ಏನೇ ತಿನ್ನಿಸಿದ್ರು ಈ ರೀತಿ ಬಟ್ಲನ್ನು 3 ಸಾರಿ ನಿವಳಿಸ್ತೀವಿ. ಹಾಗೆ ಮಾಡೋದ್ರಿಂದ ಕಣ್ದೃಷ್ಟಿ ಆಗಲ್ಲ ಅನ್ನೋ ನಂಬಿಕೆ. ಹೀಗೆ ಮಾಡೋದ್ರಿಂದ ಏನೂ ಕಳ್ಕೊಳ್ಳೋದಿಲ್ಲ ಅಲ್ವಾ. ಹಾಗಾಗಿ ಪಾಪುಗೆ ಏನೇ ತಿನ್ನಿಸಿದ್ರು ಹಾಗೆ ನಿವಾಳಿಸ್ತೀನಿ. ಇವಾಗ ಪಾಪುಗೆ ಹಿಟ್ಟು ತಿನ್ನಿಸಿದ್ದಾಯಿತು. ಇವಾಗ ಅವ್ನ ರೊಟೀನ್ ಫುಲ್ ಚೇಂಜ್ ಆಗಿದೆ ಅಂತಲೇ ಹೇಳ್ಬೋದು. ಮೊದಲೆಲ್ಲ ನಾನು ಅವನಿಗೆ ಸ್ನಾನ ಮಾಡಿಸಿ ಆಮೇಲೆ ಹಿಟ್ಟನ್ನು ತಿನ್ನಿಸ್ತಾ ಇದ್ದೆ. ಬಟ್ ಇವಾಗ ಹಿಟ್ಟು ತಿನ್ನಿಸ್ಬಿಟ್ಟು ಸ್ವಲ್ಪ ಹೊತ್ತು ಮಲಗಿಸಿ ಆಮೇಲೆ ಸ್ನಾನ ಮಾಡಿಸಿ ಅವನಿಗೆ ಮಧ್ಯಾಹ್ನ ಊಟನ ಮಾಡಿಸ್ತೀನಿ. ನೋಡ್ತಾ ಇರ್ಬೋದು, ಫುಲ್ ಆ್ಯಕ್ಟಿವ್ ಆಗಿಬಿಟ್ಟ ಹಿಟ್ಟನ್ನು ತಿಂದ ತಕ್ಷಣ ಸ್ವಲ್ಪ ಹೊತ್ತು ಆಟ ಆಡ್ತಾನೆ, ಒಂದು 10-15 ಮಿನಿಟ್ಸ್ ಆಟ ಆಡ್ತಾನೆ. ಹಾಗಾಗಿ ಅವನ ಜೊತೆ ಈ ರೀತಿಯಾಗಿ ಟೈಮನ್ನು ಸ್ಪೆಂಡ್ ಮಾಡ್ತೀನಿ. ಹೇಗೆ ಆಟ ಆಡಿಸ್ತೀನಿ ಮಗು ಜೊತೆ, ನಾವು ಹೇಗೆ ಮಗು ಆಗಬಹುದು ಅನ್ನೋದನ್ನು ನೋಡಿ.
ರಾಮ್ ರಾಮ್ ಮಾಡಪ್ಪ ಕಂದ, ರಾಮ್ ರಾಮ್ ಮಾಡಿ ಹೀಗೆ. ರಾಮ್ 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 ಸೀತಾರಾಮ್ ರಾಮ್ ರಾಮ್ ಸೀತಾರಾಮ್ ರಾಮ ಸೀತಾರಾಮ್ ಸೀತಾ ಜೈ ಹನುಮ ಜೈ ಹನುಮ ರಾಮ್ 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 ರಾಮ ರಾಮ ಸೀತಾರಾಮ ರಾಮ ಸೀತಾ. ಎಲ್ಲಿಗೆ ಎದ್ದು ನಿಲ್ಲದು ನೀವು? ಎಲ್ಲಿಗೆ ಎದ್ದು ನಿಲ್ಲದ? ಎದ್ದು ನಿಲ್ಲದ, ಎಲ್ಲಿಗೆ ಎದ್ದು ನಿಲ್ಲದ? ಮಮ್ಮ ಆತಲ್ಲ, ಬಾಯ್ ಬಾಯ್ ಹೇಳಿ ಅವರಿಗೆ ಮಗನೇ. ಇಲ್ಲಿ ಕಂದ, bye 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 bye. ಬನ್ನಿ ಹೋಗೋಣ. ಟಚ್ ಮಾನ ಟಚ್ ಮಾನ.
ಮಕ್ಕಳು ಮನೇಲಿದ್ದರೆ ಏನೇ ಟೆನ್ಷನ್ ಇರ್ಬೋದು ಅಥವಾ ಏನೇ ಬ್ಯುಸಿ ಲೈಫ್ ಇರ್ಬೋದು, ಎಲ್ಲ ಕೂಡ ಮರ್ತು ಹೋಗ್ಬಿಡುತ್ತೆ. ಮಕ್ಕಳ ಮೇಲೆ ಅಷ್ಟೇ ಕಾನ್ಸಂಟ್ರೇಷನ್ ಇರುತ್ತೆ ತಾಯಂದ್ರಿಗಲ್ವ. ಮಗ ಆರಾಮಾಗಿ ಹಿಟ್ಟು ತಿಂದು ನಿದ್ರೆ ಮಾಡ್ತಾ ಇದ್ದಾನೆ ಅಂತಂದರೆ ಬೇರೆಲ್ಲ ಕೆಲಸಗಳು ಕೂಡ ಆರಾಮಾಗಿ ಈಸಿಯಾಗಿ ಬೇಗ ಆಗೋಗ್ಬಿಡುತ್ತೆ. ನನಗೆ ಹಾಗನ್ಸುತ್ತೆ, ನಿಮಗೆ ಯಾರಿಗೆಲ್ಲ ಹಾಗನ್ಸುತ್ತೆ ಅನ್ನೋದನ್ನು ಮರಿದೇ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡ್ತಾ ಇರ್ಬೋದು, ಸುತ್ತ ನಾನು ಅವನಿಗೆ ಪಿಲ್ಲೋ ಹಾಗೆಯೇ ರಗ್ಗನ್ನು ಇಟ್ಟು ಕವರ್ ಮಾಡ್ತೀನಿ. ಇವಾಗ
ಇವಾಗ ಏನು ನೋಡ್ತಾ ಇದ್ದೀರಾ, ಈ ಕೊಬ್ಬರಿ ಎಣ್ಣೆ ಮನೆಯಲ್ಲೇ ಬಿಡಿಸಿರೋದು.
ಬೀಳಬಾರ್ದು ಅಂತ ಸೇಫ್ಟಿಗೆ
ತುಂಬಾ ಚೆನ್ನಾಗಿದೆ. ನಾವು ಅಂಗಡಿಯಲ್ಲಿ ತರೋ ಕೊಬ್ಬರಿ ಎಣ್ಣೆಗಿಂತ ಮನೆಯಲ್ಲೇ ಬಿಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ಒಂದು ಬಾಕ್ಸ್ನಲ್ಲಿ ಹಾಕಿ ಈ ರೀತಿ ಬಿಸಿ ಮಾಡಿಬಿಟ್ಟೆ ಹಚ್ಚೋದು ಪಾಪುಗೆ. ಇದನ್ನು ಡೈರೆಕ್ಟಾಗಿ ಬಾಟಲಿಂದ ತಗೊಂಡು ಹಚ್ಚೋದಿಲ್ಲ, ನೀಟಾಗಿ ಈ ರೀತಿ ಬಿಸಿ ಮಾಡಿ ಎಣ್ಣೆ ಬಿಸಿ ಆದಮೇಲೆ ಪಾಪುಗೆ ಹಚ್ತಾ ಇರೋದು.
ಎಣ್ಣೆ
ಬಾಣಂತನದಲ್ಲಿ ನಾನು ಕೂಡ ಡೈಲಿ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ಮೈಗೆ ಹಾಗೆಯೇ ತಲೆಗೆಲ್ಲ ಸ್ನಾನನ ಮಾಡ್ಕೊತಾ ಇದ್ದೆ.
ಬಳಸ್ತಿದ್ದೀವಿ. ಇನ್ನೊಂದು ಸ್ವಲ್ಪ ಇದೆ, ಖಾಲಿಯಾಗೋದಕ್ಕಾಗಿದೆ.
ಇವಾಗ ಪಾಪುಗೆ
ಅದನ್ನು ಅಮ್ಮ ಮನೆಯಿಂದ ಅಮ್ಮ ನನಗೂ ಕೂಡ ಕೊಟ್ಟು ಕಳಿಸಿದ್ರು ಪಾಪುಗೆ ಎಣ್ಣೆ ಹಚ್ಚೋದಕ್ಕೆ ಅಂತ ಹೇಳಿ.
ಈ ರೀತಿ ಎಣ್ಣೆನ ಬಿಸಿ ಮಾಡಿ ನೀಟಾಗಿ ಹಚ್ಬಿಡ್ತೀನಿ. ಅವನಿಗೆ ಸ್ನಾನ ಮಾಡುವಾಗೆಲ್ಲ, ತಲೆಗೆ ಸ್ನಾನ ಮಾಡುವಾಗ ಎಣ್ಣೆನ ಹಚ್ಚೇ ಸ್ನಾನ ಮಾಡಿಸ್ತೀನಿ.
ನಾವು ಬೇರೆ ಯಾವುದೇ ಬೇಬಿ ಆಯಿಲ್ ಆಗಿರ್ಬೋದು ಅಥವಾ ಹರಳೆಣ್ಣೆ ಆಗಿರ್ಬೋದು ಏನೂ ಹಚ್ಚೋದಿಲ್ಲ, ಇದೇ ಕೊಬ್ಬರಿ ಎಣ್ಣೆ ಅಷ್ಟೇ ಬಳಸೋದು.
ನೋಡ್ತಾ ಇರ್ಬೋದು ಇನ್ನು ಯಾವ ಥರ ಕಾಣಿಸ್ತಾ ಇದೆ, ನೀರು ಥರನೇ ಇದೆ ಅಂತಲೇ ಹೇಳ್ಬೋದು.
ನನ್ನ ಮಗಳಿಗೂ ಕೂಡ ಕೊಬ್ಬರಿ ಎಣ್ಣೆನೇ ಬಳಸಿದ್ದು. ನನ್ನ ಮಗಳಿಗೂ ಕೂಡ ನಾನು ಇಬ್ಬರಿಗೂ ಕೂಡ ಕೊಬ್ಬರಿ ಎಣ್ಣೆನೇ ಬಳಸ್ತಾ ಇರೋದು.
ಪಾಪುಗೆ ಸ್ನಾನಕ್ಕೆ ನಾನು ಎಣ್ಣೆ ಹಚ್ಚೋಕ್ಕೂ ಮುಂಚೆ ಈ ರೀತಿ ಅವನಿಗೆ ಕೆಳಗಡೆಗೆ ಒಂದು ಬಟ್ಟೆನ ಹಾಕ್ಬಿಟ್ಟು ರೆಡಿ ಮಾಡಿ ಇಟ್ಕೊಂಡಿರ್ತೀನಿ.
ನಮ್ಮಮ್ಮ ಆವಾಗಲೇ ನಮಗೂ ಕೂಡ ಹರಳೆಣ್ಣೆ ಬಳಸಿರಲಿಲ್ಲ ಅಂತ ಹೇಳ್ತಾಯಿದ್ರು. ಹಾಗಾಗಿ ನಾನು ಕೂಡ ಹರಳೆಣ್ಣೆಯನ್ನು ಹಚ್ಚೋದಕ್ಕೆ ಹೋಗೋದಿಲ್ಲ.
ಸೊ that easy ಆಗಲಿ ಅಂತ ಹೇಳ್ಬಿಟ್ಟು.
ಪಾಪುಗೆ ಈ ರೀತಿ ಮ್ಯಾಟ್ ಮೇಲೆ ಒಂದು ಬೆಡ್ ಸ್ಪ್ರೆಡನ್ನು ಇಟ್ಕೊಂಡಿದ್ದೀನಿ.
ಅವನಿಗೆ ಎಣ್ಣೆ ಹಚ್ಚಿದ ಮೇಲೆ ನನಗೆ ಆ ಕಡೆ ಈ ಕಡೆ ಓಡಾಡೋದಕ್ಕಾಗೋದಿಲ್ಲ.
ಅದ್ರ ಮೇಲೆ ಒಂದು ಎಣ್ಣೆ ಬಟ್ಟೆ, ಒಂದೆರಡು ಮೂರು ಎಕ್ಸ್ಟ್ರಾ ಎಣ್ಣೆ ಬಟ್ಟೆಗಳನ್ನು ಇಟ್ಕೊಂಡಿದ್ದೀನಿ.
ಹಾಗಾಗಿ ಅವನಿಗೆ ಸ್ನಾನಕ್ಕೆ ಏನೆಲ್ಲ ಬೇಕೋ ಅದನ್ನೆಲ್ಲ ಈ ರೀತಿ ಫಸ್ಟಿಗೆ ರೆಡಿ ಮಾಡ್ಕೊಂಡ್ಬಿಡ್ತೀನಿ.
ಅದು ಸ್ವಲ್ಪ ಸ್ಮೆಲ್ ಬರುತ್ತೆ ಅಲ್ಲ, ಹಾಗಾಗಿ ಆ ಎಣ್ಣೆ ಬಟ್ಟೆನ ಅದ್ರ ಮೇಲೆ ಹಾಸ್ಬಿಟ್ಟು ಅದ್ರ ಮೇಲೆ ಪಾಪುನ ಮಲಗಿಸ್ಕೊಂಡು ಎಣ್ಣೆನ ಹಚ್ತೀನಿ.
ಟವಲ್ ಇಡೋದಾಗಿರ್ಬೋದು, ಒಂದು ಬಾತ್ರೂಮಲ್ಲಿ ಏನೆಲ್ಲ ಇಟ್ಕೊಬೋದು, ಸೋಪು, ಶ್ಯಾಂಪು, ಬಾಡಿ ವಾಶ್ ಎಲ್ಲ ಕೂಡ ರೆಡಿ ಮಾಡಿ ಇಟ್ಕೊಂಡು ಆಮೇಲೆ ನಾನು ಅವನಿಗೆ ಎಣ್ಣೆನ ಹಚ್ತೀನಿ.
ಇವತ್ತು ನಿಮಗೆ ವಿಡಿಯೋ ಶೂಟ್ಗಂತ ಹೇಳಿ ಪಾಪುಗೆ ಒಂದು ಚಡ್ಡಿನ ಹಾಕಿಸ್ಬಿಟ್ಟು ಎಣ್ಣೆ ಮಸಾಜನ್ನು ಮಾಡ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಅವನು ಹಿಟ್ಟು ತಿಂದು ಮಲಗ್ದ ಅಂತಂದರೆ ನನ್ನೆಲ್ಲ ಕೆಲಸಗಳು ಕೂಡ ಆ ಟೈಮ್ನಲ್ಲಿ ಮುಗಿಸ್ಕೊಂಬಿಡ್ತೀನಿ. ಒಂದು 2 ಅವರ್ಸ್ ಮಲ್ಕೊಂಬಿಡ್ತಾನೆ. ಆ ಗ್ಯಾಪ್ನಲ್ಲಿ ನನ್ನ ಎಲ್ಲ ಆಲ್ಮೋಸ್ಟ್ ಎಲ್ಲ ಕೆಲಸಗಳು ಕೂಡ ಮುಗಿಸ್ಕೊತೀನಿ. ಎದ್ದ ತಕ್ಷಣ ಅವನಿಗೆ ಮತ್ತೆ ಎಣ್ಣೆನ ಹಚ್ತಾಯಿದ್ದೀನಿ, ನೋಡ್ತಾ ಇರ್ಬೋದು. ಸ್ವಲ್ಪ ಬಿಸಿ ಬಿಸಿಯಾಗಿರುತ್ತೆ ಎಣ್ಣೆ, ಹಾಗೆಯೇ ಹಚ್ಚಬೇಕು ಮಕ್ಕಳಿಗೆ. ನಾವು ಬಿಸಿ ಮಾಡೇ ಹಚ್ಚೋದು, ತಣ್ಣಗಿರೋ ಎಣ್ಣೆನ ಹಚ್ಚೋದಿಲ್ಲ. ಫಸ್ಟಿಗೆ ಕಪ್ಪೆಲ್ಲ ಇಟ್ಟಿರ್ತೀನಲ್ಲ, ಆ ಕಪ್ಪೆಲ್ಲ ನೀಟಾಗಿ ಕೊಬ್ಬರಿ ಎಣ್ಣೆ ಹಾಕಿದ ತಕ್ಷಣ ಹೋಗ್ಬಿಡುತ್ತೆ. ಇವಾಗೆಲ್ಲ ಫೇಸ್ ಮಸಾಜ್, ಬಾಡಿ ಮಸಾಜ್ ಎಲ್ಲ ನೀಟಾಗಿ ಮಾಡಿ ಕೆಲವೊಂದಷ್ಟು ಎಕ್ಸಸೈಸ್ ಇದೆ. ಅವ್ನ ಹೊಟ್ಟೆ ಎಕ್ಸಸೈಸ್ ಆಗಿರ್ಬೋದು, ಮಂಡಿಗೆ, ಹಾಗೆಯೇ ಕಾಲಿಗೆ, ಕೈಗೆ ಎಲ್ಲ ಹಿಂದಿನಿಂದ ಕೂಡ ಎಲ್ಲರ ಮನೆಯಲ್ಲೂ ಅಮ್ಮಂದರು ಅಜ್ಜಿಯಂದರು ಮಾಡ್ಕೊಂಡು ಬಂದಿರೋದನ್ನೇ ನಮ್ಮಮ್ಮ ನನಗೂ ಕೂಡ ಹೇಳ್ಕೊಟ್ಟಿದ್ದಾರೆ. ಹಾಗೊಂದಷ್ಟು ಎಕ್ಸಸೈಸು ಮಸಾಜೆಲ್ಲ ಮಾಡಿ ಅವನಿಗೆ ಸ್ನಾನ ಮಾಡಿಸಿದ್ರೆ ನನ್ನ ದಿನದ ಮುಕ್ಕಾಲು ಭಾಗ ಕೆಲಸ ಮುಗೀತಂತಲೇ ಹೇಳ್ಬೋದು. ಪಾಪು ಆರಾಮಾಗಿ ಹಿಟ್ಟು ತಿಂದ್ಕೊಂಡು ನಿದ್ದೆ ಮಾಡ್ತಾ ಇದ್ದಾನೆ ಅಂತಂದರೆ ನನಗೂ ಒಂಥರ ಟೆನ್ಷನ್ ಫ್ರೀ ಆವತ್ತಿನ ದಿನ ಅಂತಲೇ ಹೇಳ್ಬೋದು. ನನ್ನ ಮಗ ಅವನ ಜೊತೆ ಒಬ್ಬರು ಆಟ ಆಡಿಕೊಂಡು ಅವನ ಜೊತೆ ಟೈಮನ್ನು ಸ್ಪೆಂಡ್ ಮಾಡ್ತಾಯಿದ್ರೆ ಸುಮ್ಮನೆ ಇರ್ತಾನೆ, ಅವನೇನು ಗಲಾಟೆ ಮಾಡೋದಕ್ಕೆ ಹೋಗೋದಿಲ್ಲ. ಹೇಗೆ ಟೈಮ್ ಹೋಗುತ್ತೆ ಅಂತಲೇ ಗೊತ್ತಾಗೋದಿಲ್ಲ ನನಗಂತೂ. ಬೆಳಗ್ಗೆ ಎದ್ದಾಗಿಂದ ರಾತ್ರಿವರೆಗೂ ಕೂಡ ಫುಲ್ ಬ್ಯುಸಿಯಾಗಿರ್ತೀನಿ ಅಂತಲೇ ಹೇಳ್ಬೋದು. ರೆಸ್ಟ್ ಮಾಡೋದಕ್ಕೂ ಕೂಡ ನನಗೊಂದು half an hour, 1 hour time ಸಿಗೋದಿಲ್ಲ, ಅಷ್ಟು ಬ್ಯುಸಿಯಾಗಿರ್ತೀನಿ. ಆದರೂ ಕೂಡ ಒಂದಷ್ಟು ಕೆಲಸಗಳು ಬಾಕಿ ಇರುತ್ತೆ. ಎಲ್ಲರ ಮನೆಯಲ್ಲೂ ಇದೇ ರೀತಿಯಾಗಿರುತ್ತೆ. ನಮ್ಮ ಮನೆಗೆ ಮನೆ ಕ್ಲೀನಿಂಗಿಗೆ ಅಂತ ಆಂಟಿ ಬರ್ತಾಯಿದ್ರು, ಬಟ್ ಅವರು ಏನೋ ಅವ್ರ ಫ್ಯಾಮಿಲಿ ಕಾರಣಗಳಿಂದಾಗಿ ಅವರು ಕೂಡ ಸದ್ಯಕ್ಕೆ ಬರ್ತಾಯಿಲ್ಲ. ಹಾಗಾಗಿ ನನಗಂತೂ ತುಂಬಾ ಹೆಕ್ಟಿಕ್ ಅಂತ ಅನಿಸುತ್ತೆ ಸಮ್ಟೈಮ್ಸ್. ಇಲ್ಲ ಅಂತಂದರೆ ಮ್ಯಾನೇಜ್ ಮಾಡ್ಕೊತಾ ಹೋಗ್ತೀನಿ. ಹಸ್ಬೆಂಡ್ ಬಂದಮೇಲೆ ಒಂದಷ್ಟು ಕೆಲಸಗಳನ್ನು ಡಿವೈಡ್ ಮಾಡಿ ಇಟ್ಟಿರ್ತೀನಿ, ಆ ಕೆಲಸಗಳನ್ನು ಆಮೇಲೆ ಮಾಡ್ಕೊತೀನಿ. ತುಂಬ ಎಮರ್ಜೆನ್ಸಿ ಇರೋ ಕೆಲಸಗಳನ್ನು ಬೇಗ ಬೇಗ ಮುಗಿಸ್ಕೊತೀನಿ.
ನನಗೆ ಹೇಗೆ ಅನುಕೂಲ ಆಗುತ್ತೆ ಹಾಗೆ ನನ್ನ ಒಂದು ದಿನದ ಟೈಮನ್ನು ನಾನು ಡಿವೈಡ್ ಮಾಡಿಕೊಂಡು ಕೆಲಸಗಳನ್ನು ಮಾಡ್ಕೊತೀನಿ. ಫಸ್ಟ್ ಪ್ರಿಯಾರಿಟಿ ಬಂದು ಮಕ್ಕಳು. ಮಕ್ಕಳ ಕೆಲಸಗಳಾಯ್ತಂತಂದರೆ ಬೇರೆ ಕೆಲಸಗಳೆಲ್ಲ ಆರಾಮಾಗಿ ಆಗುತ್ತೆ. ಫಸ್ಟಿಗೆ ಎದ್ದ ತಕ್ಷಣ ಮಗಳು ಹಾಗೆಯೇ ಹಸ್ಬೆಂಡ್ ಅವ್ರ ಕೆಲಸಗಳೇನೆಲ್ಲ ಇರುತ್ತೆ ಅದನ್ನೆಲ್ಲ ಮುಗಿಸಿ ಅವರನ್ನು ಕಳಿಸ್ಕೊಟ್ರೆ, ನಂತರದ ಸಮಯದಲ್ಲಿ ನನ್ನ ಮಗನ ಟೈಮ್, ಅವನಿಗೋಸ್ಕರ ಒಂದಷ್ಟು ಟೈಮನ್ನು ಸ್ಪೆಂಡ್ ಮಾಡಿ ಅವನಿಗೆ ಹಿಟ್ಟೆಲ್ಲ ತಿನ್ನಿಸಿ ಸ್ನಾನ ಮಾಡಿಸಿ ಅವನನ್ನು ಮಲಗಿಸಿದ್ರೆ ಆಮೇಲೆ ಮನೆ ಕೆಲಸಗಳಿರುತ್ತೆ. ಎಲ್ಲ ಅಮ್ಮಂದ್ರಿಗೂ ಹೀಗೆ ಅಂತ ಅಂದ್ಕೊತೀನಿ. ನಮಗೆ ನಾವು ಟೈಮ್ ಕೊಟ್ಕೊಳ್ಳೋದಕ್ಕೆ ಟೈಮ್ ಸಾಲೋದಿಲ್ಲ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಮಾತಾಡ್ತಾ ಹೋದರೆ ಒಂದು ದಿನ ಅಲ್ಲ, ಪ್ರತಿದಿನ ಮಾತಾಡಿದ್ರೂ ಕೂಡ ಸಮಯ ಸಾಲೋದಿಲ್ಲ. ಅಮ್ಮಂದರು ಎಷ್ಟು ಬ್ಯುಸಿಯಾಗಿರ್ತಾರಲ್ಲ, ಮಕ್ಕಳು ಚಿಕ್ಕವರಾಗಿರ್ಬೋದು ಅಥವಾ ದೊಡ್ಡವರಾಗಿರ್ಬೋದು, ಅಮ್ಮನ ಸ್ಥಾನನೇ ಹಾಗೆ. ತುಂಬಾ ಬ್ಯುಸಿಯಾಗಿರ್ತಕ್ಕಂತಹ ಒಂದು ಜೀವ ಅಂತಂದರೆ ಅದು ಅಮ್ಮ ಅಂತಲೇ ಹೇಳ್ಬೋದು. ಸದಾಕಾಲ ಮನೆಯವ್ರಿಗೋಸ್ಕರನೇ ತನ್ನ ಸಮಯವನ್ನು ಕಳೀತಾ ಇರ್ತಾರೆ ಅಂತಲೇ ಹೇಳ್ಬೋದು. ಅದು ನಾವು ತಾಯಂದ್ರಾದಮೇಲೆ ಒಂದಷ್ಟು ಟೈಮ್ ನಮಗೆ ಅನಿಸುತ್ತೆ, ನನ್ನಮ್ಮ ಎಷ್ಟು ನಮಗೋಸ್ಕರ ಟೈಮನ್ನು ಕಳೆದಿದ್ದಾರೆ ಅಲ್ವಾ ಅಂತ ಹೇಳಿ. ನೋಡ್ತಾ ಇರ್ಬೋದು ನನ್ನ ಮಗ ಎಷ್ಟು ಆ್ಯಕ್ಟಿವಾಗಿ ಆಟ ಆಡ್ತಾ ಇದ್ದಾನೆ. ನಾನು ಇದನ್ನು ಸ್ವಲ್ಪ ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ ನಿಮ್ಮೊಟ್ಟಿಗೆ. ಮಸಾಜ್ ಮಾಡೋದನ್ನು ತುಂಬ ಡೀಟೇಲಾಗಿ ತೋರಿಸೋದು ಬೇಡ ಅಂತ ಹೇಳಿ ನೋಡ್ತಾ ಇರ್ಬೋದು. ನಾನು ಚಡ್ಡಿನ ಆಯಿಲ್ ಮಸಾಜಿಗಂತಷ್ಟೇ ಹಾಕಿರೋದು. ನೀವು ಮಗುಗೆ ಚಡ್ಡಿ ಏನೂ ಹಾಕೋದು ಬೇಡ, ಅದನ್ನು ತೆಗೆದು ಆರಾಮಾಗಿ ಮಸಾಜ್ ಮಾಡ್ಬೋದು ನೀಟಾಗಿ. ಆ ತೊಡೆ ಸಂಧಿ ಎಲ್ಲ ಎಣ್ಣೆನ ಹಚ್ಚಿ ಮಸಾಜನ್ನು ಮಾಡಿ. ಡೈಪರೆಲ್ಲ ಹಾಕಿರ್ತೀರ ಕೆಲವರು, ಡೈಪರ್ ಹಾಕೋರು ಇರ್ತೀರ ಪ್ರತಿನಿತ್ಯ, ಅಂಥವ್ರಿಗೆ ಒಳ್ಳೆ ಮಸಾಜನ್ನು ಕೊಡಬೇಕು ಮಕ್ಕಳಿಗೆ. ಅದು ಇಚ್ಚಿಂಗ್ ಆಗಿರ್ಬೋದು ಅಥವಾ ರ್ಯಾಷಸ್ ಏನಾದರೂ ಬಂದುಬಿಡುತ್ತೆ. ಹಾಗಾಗಿ ಚಡ್ಡಿನ ತೆಗೆದು ನೀಟಾಗಿ ಆಯಿಲ್ ಮಸಾಜನ್ನು ಮಾಡಿ ಮಕ್ಕಳಿಗೆ ಬಿಸಿ ಬಿಸಿ ಸ್ನಾನ ಮಾಡಿಸಿ ಒಂದಷ್ಟು ಸಮಯ ಮಲಗಿಸಿದ್ರೆ ಮಕ್ಳಿಗೂ ಕೂಡ ಆಯಾಸ ಹೋಗಿಬಿಡುತ್ತೆ. ಈ ರೀತಿಯಾಗಿರುತ್ತೆ ನನ್ನ ಒಂದು ದಿನಚರಿ. ಬೆಳಗ್ಗೆ 6 ಗಂಟೆ, 5:30 6 ಗಂಟೆಯಿಂದ ಒಂದು 12:30 1 ಗಂಟೆವರೆಗೂ ಇದೇ ರೀತಿಯಾಗಿರುತ್ತೆ ನನ್ನ ಒಂದು ದಿನಚರಿ ಅಂತಲೇ ಹೇಳ್ಬೋದು. ಏನೂ ವ್ಯತ್ಯಾಸ ಆಗೋದಿಲ್ಲ, ಇದೇ ಥರ ಇರುತ್ತೆ ಪ್ರತಿನಿತ್ಯ ಕೂಡ. ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಈ ರೀತಿ ವ್ಲಾಗ್ಸ್ ಅಥವಾ ಕಂಟೆಂಟ್ ವ್ಲಾಗ್ಸನ್ನು ಶೇರ್ ಮಾಡ್ತೀನಿ. ನನ್ನ ಒಂದು ಪ್ರೆಗ್ನೆನ್ಸಿ ರಿಲೇಟೆಡ್ ನನಗೇನೆಲ್ಲ ಪ್ರಾಬ್ಲಮ್ಸನ್ನು ಫೇಸ್ ಮಾಡಿದೆ, ಆ ಒಂದು ಪ್ರಾಬ್ಲಮ್ಗಳನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಡೀಟೇಲಾಗಿ ವ್ಲಾಗನ್ನು ಮಾಡಿ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತೀನಿ. ಆದಷ್ಟು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ ಅಂತ ಕೇಳ್ಕೊಳ್ತಾ ಈ ಒಂದು ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸಿಗೋಣ ಮತ್ತೊಂದು ಬ್ಯೂಟಿಫುಲ್ ವ್ಲಾಗ್ನ ಜೊತೆಗೆ. ಅಲ್ಲಿವರೆಗೂ take care, be happy and spread happiness ಅಂತ ಪ್ರತಿ ವ್ಲಾಗ್ನಲ್ಲೂ ಹೇಳ್ತಾ ಇರ್ತೀನಿ. ನಗ್ನಗ್ತಾ ಇರಿ, ಆರಾಮಾಗಿರಿ. ಬಾಯ್.